ನೀವು ಹೇಳ್ತಾ ಇದ್ರಿ ಒನ್ ಇಯರ್ ಮಗುವಿಂದನೂ ಕೂಡ ಈ fingerprint analysis ಮಾಡ್ತೀನಿ ಅಂತ ಹೇಳಿ.
ಹೌದು,
ಈಗ ಎಕ್ಸಾಂಪಲ್ ಆಗಿ ಮಗು, ಈಗ ಮಕ್ಕಳು ಮುಂಚೆ ಬೆಳೆಸ್ತಾ ಇದ್ದಂತಹ ರೀತಿ ನೀತಿ ಬಗ್ಗೆ ಬೇರೆ, ಈಗ ಮಕ್ಕಳನ್ನ ಪೋಷಕರು ಬೆಳೆಸ್ತಾ ಇರುವಂತಹ ರೀತಿ ನೀತಿ ಬಗ್ಗೆ ಕಂಪ್ಲೀಟ್ ಆಗಿ ಚೇಂಜ್ ಆಗೋಗಿದೆ ಆ ಜನರೇಷನ್ ಚೇಂಜ್ ಆದಾಗೆ. ಅದರಲ್ಲೂ ಕೆಲವೊಂದಿಷ್ಟು ಮಕ್ಕಳನ್ನ ತುಂಬಾ ಪ್ರೀತಿಯಿಂದ ಬೆಳೆಸಿರ್ತಾರೆ, ತುಂಬಾ ಸೆನ್ಸಿಟಿವ್ ಆಗಿ ಅವ್ರನ್ನ ಬೆಳೆಸಿರ್ತಾರೆ. ಅವ್ರನ್ನ ಎಷ್ಟೇ ಸ್ಟ್ರಾಂಗ್ ಮಾಡ್ಬೇಕು ಅಂತ ಅವ್ರ ಅಂತ ಪೋಷಕರು ಅಂದ್ಕೊಳ್ಳೋ ಅಷ್ಟರೊಳಗೆ ಅವ್ರು ತುಂಬಾನೇ ಕುಗ್ಗ್ ಹೋಗಿರ್ತಾರೆ. ಚಿಕ್ಕ ಪುಟ್ಟದನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆ ಮಕ್ಕಳು ತಯಾರಿರೋದಿಲ್ಲ.
ಖಂಡಿತ.
ಅಂತವ್ರಿಗೆ ಹೇಗೆ ಅನಾಲಿಸಿಸ್ ಮಾಡಿ ಅವ್ರನ್ನ ಮತ್ತೆ ಹೇಗೆ ಸ್ಟ್ರೆಂತ್ ಮಾಡ್ಬೇಕಂತ ನಿಮ್ಮ ಪ್ರಕಾರ?
I am really happy about this question madam, because most of the ಪೇರೆಂಟ್ಸ್ಗೆ ಇದು ಕ್ವಶನ್, ಅದೇ ರೀತಿ ಟೀಚರ್ಸ್ಗೂ ಇದೇ ಪ್ರಶ್ನೆ. ಚೆನ್ನಾಗಿದ್ರು ಚಿಕ್ಕ ವಯಸ್ಸಲ್ಲಿ, ಇವಾಗ ಹಿಂಗಾದ್ರು ಯಾಕೆ ಅಂತ.
ಯಾಕೆಂದ್ರೆ ಮುಂಚೆ ಎಲ್ಲ ಸ್ಕೂಲಲ್ಲಿ ಹೊಡೆಯೋರು ಸರ್, ಭಯ ಇರ್ತಾ ಇತ್ತು, ಹೆದರಿಕೆ ಇರ್ತಾ ಇತ್ತು, ಹೋಮ್ವರ್ಕ್ ಮಾಡಿಲ್ಲ ಅಂತ ಅಂದ್ರೆ ಏನಾದ್ರೂ ಇಲ್ಲ ಅಂತ ಅಂದ್ರೆ.
ಓಕೆ,
ಇವಾಗ ಸ್ಕೂಲಲ್ಲಿ ಹೊಡೆದ್ರೆ ಪೇರೆಂಟ್ಸ್ಗಳು ಹೋಗಿ ಕಂಪ್ಲೇಂಟ್ ಮಾಡ್ತಾರೆ.
ಹ್ಞೂ
ಇವಾಗ ಹೊಡೆಯೋಗೂ ಇಲ್ಲ, ಬಯೋ ಹಾಗೂ ಇಲ್ಲ, ಮಕ್ಳನ್ನ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ ಕೂಡ.
okay see that is something called as core qualities ಅಂತ madam.
Hmm hmm
This is something very very important. Core quality ಅಂದರೆ ಏನಪ್ಪ ಅಂದರೆ the natures which always make you win ಅಂತ, which always make you win.
ಹ್ಮ್ ಹ್ಮ್
Example ಕೊಡಿ ಮುರಳಿ. ಫಾರ್ ಎಕ್ಸಾಂಪಲ್, ಇವಾಗ ಅರ್ಜುನಂಗೆ ಬಿಲ್ಲು ಬಾಣದ್ದು ಒಂದು ವಿದ್ಯೆ ಗೊತ್ತಿತ್ತು, ಭೀಮನಿಗೆ ಗದೆಗಳ ಬಗ್ಗೆ ಗೊತ್ತಿತ್ತು. ಸೊ ಇವಾಗ ಅರ್ಜುನ ಅನ್ನೋನು ನಾರ್ಮಲ್ ಟೈಮಲ್ಲಿ, ಟಫ್ ಟೈಮಲ್ಲಿ ಅವನು ಬಿಲ್ಲು ಬಾಣ ಯೂಸ್ ಮಾಡಿದರೆ ಮಾತ್ರ ವಿನ್ ಆಗೋಕ್ಕಾಗುತ್ತೆ.
ಹ್ಮ್ ಹ್ಮ್
ಸೊ ನಾನು ಅದನ್ನು ಪ್ರಾಕ್ಟೀಸ್ ಮಾಡಿದ್ದೀನಿ, ಗದಾ ಯುದ್ಧ ನನ್ನ ತಮ್ಮನ ಜೊತೆ ಅಣ್ಣನ ಜೊತೆ ಹಂಗೆಲ್ಲ ಯೂಸ್ ಮಾಡಿದ್ದೀನಿ ಅಂತ ಹೇಳಿ ಟಫ್ ಟೈಮಲ್ಲಿ ಅವನೇನಾದರೂ ಗದೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರೆ he will be in a very big loss.
ಹ್ಮ್
ಏನು ಬೇಕಾದರೂ ಆಗ್ಬೋದು ಲಾಸ್ ಅಂತ ಹೇಳಿದ್ರೆ. ಓಕೆ, ಸೊ ಇಲ್ಲಿ ನಾವೇನು ಹೇಳ್ತೀವಿ, ಕೋರ್ ಕ್ವಾಲಿಟಿ ಅಂತ ಹೇಳಿದ್ರೆ ಹತ್ತು ಕೋರ್ ಕ್ವಾಲಿಟಿ ಇರುತ್ತೆ ಮೇಡಮ್ ಒಬ್ಬ ವ್ಯಕ್ತಿಯಲ್ಲಿ. ಜಗತ್ತಲ್ಲಿ ನಾವು ಅನ್ಕೊಂಡಿದೀವಿ, ನಮ್ಮಪ್ಪ ನನಗೆ ರೆಸ್ಪೆಕ್ಟ್ ಮಾಡಲ್ಲ, ನಮ್ಮಮ್ಮ ನನಗೆ ರೆಸ್ಪೆಕ್ಟ್ ಮಾಡಲ್ಲ, ಕಲೀಗ್ಸ್ ನನಗೆ ರೆಸ್ಪೆಕ್ಟ್ ಮಾಡಲ್ಲ, ನನ್ನ ಕಸಿನ್ಸ್ ರೆಸ್ಪೆಕ್ಟ್ ಮಾಡಲ್ಲ, ಈ ಥರ ತುಂಬ ಜನ ತುಂಬ ಪ್ರಶ್ನೆಗಳನ್ನ ತಲೆ ಒಳಗಡೆ ಇಟ್ಕೊಂಡಿದ್ದಾರೆ. ಸೊ ಎಲ್ಲರೂ ಅನ್ಕೊಂಡಿದ್ದಾರೆ ಯಾಕೆ ನನಗೆ ಜನ ರೆಸ್ಪೆಕ್ಟ್ ಮಾಡ್ತಿಲ್ಲ ಅಂತ. ಬೇಸಿಕಲಿ ಅನ್ಕೊಂಡಿದ್ದಾರೆ, ಓ ನಾನೇನೋ ತಪ್ಪು ಮಾಡಿದ್ದೀನಿ, ಜನಗಳ ಎಕ್ಸ್ಪೆಕ್ಟೇಷನ್ನ ಮೀಟ್ ಮಾಡಿಲ್ಲ, ಅದಕ್ಕೆ ನಂಗೆ ರೆಸ್ಪೆಕ್ಟ್ ಇಲ್ಲ ಅಂತ. This is called as ಭ್ರಮೆ.
ಹ್ಮ್ ಹ್ಮ್
ಇದು ಸತ್ಯವಾದ ವಿಚಾರ ಅಲ್ವೇ ಅಲ್ಲ. ಸೊ ಯೂನಿಕ್ ಟ್ರೂತ್ ಪ್ರಕಾರ ಏನು ಸತ್ಯ ಅಂತ ಹೇಳಿದ್ರೆ, ಭಗವಂತ ನಿಮಗೆ ಅಂತ ಒಂದು ಕೋರ್ ಕ್ವಾಲಿಟಿನ ಕೊಟ್ಟಿರ್ತಾನೆ.
ಹ್ಮ್ ಹ್ಮ್
ಆ ಕೋರ್ ಕ್ವಾಲಿಟಿನ ನೀವು ಯೂಸ್ ಮಾಡ್ಕೊಂಡ್ರೆ ಮಾತ್ರ ಜಗತ್ತು ನಿಮಗೆ ಅನ್ಕಾನ್ಶಿಯಸ್ಲಿ ಸಬ್ ಕಾನ್ಶಿಯಸ್ಲಿ ರೆಸ್ಪೆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್, ನನ್ನ ವಿಷಯದಲ್ಲಿ ಕಾಂಪಿಟೆನ್ಸಿ ಅಂತ ಇದೆ.
ಹ್ಮ್
ಅಂದರೆ ಯಾರು ಮಾಡೋಕ್ಕಾಗಲ್ಲ ಅಂತ ಬಿಟ್ಟಿರ್ತಾರೆ ವಿಚಾರಗಳು, ಆ ಥರದ ವಿಷಯಗಳನ್ನ ನಾನು ಎತ್ಕೊಂಡು ಮಾಡಿದಾಗ ಜನ ನನಗೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪೆಕ್ಟ್ ಮಾಡೇ ಮಾಡ್ತಾರೆ. ಸೊ ಹಾಗಿರ್ಬೇಕಾದ್ರೆ ಹತ್ತು ಕೋರ್ ಕ್ವಾಲಿ ಕ್ವಾಲಿಟೀಸಲ್ಲಿ ಇಂಡಿಪೆಂಡೆಂಟ್ ಆಗಿರೋದು, ಮತ್ತು leadership quality, competency, ideas, micro management, life visions, life experiences, valuing people feelings and emotions, ninth one learning, ಮತ್ತು ಅದನ್ನು ಇಂಪ್ಲಿಮೆಂಟೇಷನ್ ಅಥವಾ ಫ್ಯೂಚರಿಸ್ಟಿಕ್ ಲೀಡರ್ಶಿಪ್ ಕ್ವಾಲಿಟೀಸ್ ಅಂತಲೂ ಕರಿತೀವಿ, ಫ್ಯೂಚರಿಸ್ಟಿಕ್ ಥಿಂಕಿಂಗ್ ಅಂತಲೂ ಕರಿತೀವಿ. ಈ ಹತ್ತು ಕೋರ್ ಕ್ವಾಲಿಟಿಯಲ್ಲಿ ನನ್ನ ಕೋರ್ ಕ್ವಾಲಿಟಿ ಯಾವುದಂತ ನನಗೆ ಗೊತ್ತಿಲ್ಲ ಅಂದರೆ ಅಪ್ಪ ಅಮ್ಮ ಹೇಳಿದ ಜ್ಞಾನದ ಪ್ರಕಾರನೇ ಜೀವನ ಮಾಡ್ತಾ ಇರ್ತೀನಿ. ಅದೇ ರೀತಿ ಟೀಚರ್ಸ್ ಹೇಳ್ಕೊಟ್ಟಿದ್ದನ್ನೇ ನನ್ನ ಲೈಫಲ್ಲಿ ನಾನು ಫಾಲೋ ಮಾಡ್ತಿರ್ತೀನಿ. ನನ್ನ ಕೋರ್ ಕ್ವಾಲಿಟಿನ ನಾನು ಯಾವಾಗ ಯೂಸ್ ಮಾಡ್ಕೊತಿಲ್ಲ, ಅವಾಗ ಏನ್ ಮಾಡ್ತಾರೆ, ಜನ ನನಗೆ ಬೆಲೆ ಕೊಡಲ್ಲ, ಜನ ನನಗೆ ಬೆಲೆ ಕೊಡ್ತಿಲ್ಲ ಅಂತ ನಾನು ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ. This what happening in the market. ಅಂದ್ರೆ ಜನಸಾಮಾನ್ಯರು ಇದರಿಂದ ಮಕ್ಕಳಾಗಿರ್ಬೋದು, ವಯಸ್ಕರಾಗಿರ್ಬೋದು.
ಅದು ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು.
ಸೊ ಆ ಕಾರಣಕ್ಕೋಸ್ಕರ ಒಬ್ಬ ವ್ಯಕ್ತಿ ಸ್ಟ್ರೆಂತ್ನ ತಿಳ್ಕೊಳ್ಬೇಕು. ಈ ಸ್ಟ್ರೆಂತ್ನ ತಿಳ್ಕೊಂಡಿಲ್ಲ ಅಂತ ಅನ್ಕೊಳ್ಳಿ, ಆ ವ್ಯಕ್ತಿ ಸ್ಟ್ರೆಸ್ಗೆ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಸ್ಟ್ರೆಂತ್ನ ತಿಳ್ಕೊಂಡಿಲ್ಲ ಅಂದ್ರೂ ಸ್ಟ್ರೆಂತ್ಗೆ ಹೋಗ್ತಾನೆ. ಅವಾಗ ಏನಾಗುತ್ತೆ, ಅವನಲ್ಲಿ ಸ್ವಲ್ಪ ಸೆಲ್ಫ್ ಡೌಟ್ಸ್ಗಳು ಕ್ರಿಯೇಟ್ ಆಗುತ್ತೆ. ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ಯಾರಿಗೂ ಇಂಟೆಲಿಜೆನ್ಸ್ ಗೊತ್ತಿಲ್ಲ, ಸ್ಕಿಲ್ಸ್ ಗೊತ್ತಿಲ್ಲ, ಕೋರ್ ಕ್ವಾಲಿಟೀಸ್ ಗೊತ್ತಿಲ್ಲ, ಸುಮ್ಮನೆ ಲೈಫ್ ಲೀಡ್ ಲೈಫ್ ಲೀಡ್ ಮಾಡ್ತೀರಂದ್ರೆ they are unaware of their strengths ಅಂತ.
ಹ್ಮ್
ಈ ಥರ ಅನ್ಅವೇರ್ ಆಫ್ ಆಗಿರೋ ಅಂಥ ಬ್ರೈನ್ ಕಂಡೀಷನ್ಸ್ ಹೆಂಗಿರುತ್ತೆ ಅಂದರೆ ಸೆಲ್ಫ್ ಡೌಟ್ಸ್ಗಳು ತುಂಬ ಜಾಸ್ತಿ ಇರ್ತವೆ. ಅದೇ ರೀತಿ ಕನ್ಫ್ಯೂಷನ್ಸ್ಗಳನ್ನು ತುಂಬ ಜಾಸ್ತಿ ಅವ್ರ ಲೈಫಲ್ಲಿ ಕ್ಯಾರಿ ಮಾಡ್ತಿರ್ತಾರೆ. ಇದರಿಂದ ಮಿತ್ಗಳು ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಮಿತ್ ಅಂದರೆ ಭ್ರಮೆ. ನಮ್ಮಪ್ಪ ಹಂಗೆ ಮಾಡಿಲ್ಲ, ನಮ್ಮಮ್ಮ ಹಿಂಗೆ ಮಾಡಿಲ್ಲ, ಅಲ್ಲಿ ಓದಿದ್ರೆ ನಾವು ಚೆನ್ನಾಗಿ ವಿನ್ ಆಗ್ತಿದ್ವಿ, ಅವ್ರಲ್ಲಿ ಇದ್ದಿದ್ರೆ ಚೆನ್ನಾಗಿ ವಿನ್ ಆಗ್ತಿದ್ವಿ, ಇದೆಲ್ಲ ಭ್ರಮೆ.
ಹ್ಮ್ ಹ್ಮ್
ಅವ್ರು ಸರಿ ಇಲ್ಲ, ಇವ್ರು ಸರಿ ಇದ್ದಾರೆ, ಅವ್ರು ಹಿಂಗೆ ಮಾಡ್ಬೇಕಾಗಿತ್ತು, this are all something ಭ್ರಮೆ ಜೀವನದಲ್ಲೇ ನಾವು ಲೈಫ್ ಲೀಡ್ ಮಾಡ್ತಿರ್ತೀವಿ. ಸೊ ಈ ಥರದ ವ್ಯಕ್ತಿಗಳು ಭಾವನೆಗಳನ್ನ ವ್ಯಕ್ತಪಡಿಸಲ್ಲ.
ಹ್ಮ್ ಹ್ಮ್
ತನ್ನ ಒಳಗಡೆ ತನ್ನ ಸ್ಟ್ರೆಂತ್ ಏನಂತ ತಿಳ್ಕೊಂಡ್ದೆ, ಆ ಏನ್ ಗೊತ್ತಿಲ್ಲ ನನಗೆ ಏನ್ ಗೊತ್ತಿದೆ ಅನ್ನೋದನ್ನ ಸರಿಯಾಗಿ ವ್ಯಕ್ತಪಡಿಸದೆ ತನ್ನ ಒಳಗಡೆನೆ ಸಪ್ರೆಸಿಂಗ್ ಫೀಲಿಂಗ್ಸ್ ಅಲ್ಲಿ ಇದ್ದು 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 ಆ ವ್ಯಕ್ತಿಗಳು ಇವತ್ತು ಡಿಪ್ರೆಷನ್ಗೆ ಹೋಗ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
This is one side picture of why people are getting into depression ಅಂತ.
ನನಗೆ ಇಲ್ಲಿ ಎರಡು ಕ್ವೆಶನ್ಸ್ ಇದೆ ಸರ್. ಈಗ ಮಕ್ಕಳಿದ್ದಂತಹ ಸಂದರ್ಭದಲ್ಲಿ ಪೋಷಕರು ಹೇಳ್ತಾರೆ, ನೀನ್ ಫಸ್ಟ್ ಬರಬೇಕು, ಸೆಕೆಂಡ್ ಪ್ರೈಸ್ ಆದ್ರೂ ಬರಲೇಬೇಕು, ಅಥವಾ ನಿನ್ಗೆ ಇಷ್ಟು ಮಾರ್ಕ್ಸ್ ಬೇಕೇ ಬೇಕು, ಇಷ್ಟು ತಗೊಳ್ಳೇಬೇಕು, ಈಗ ತುಂಬಾ ಡೌನ್ ಆಗಿದ್ಯಾ ಅನ್ನುವಂಥದ್ದು ಒಂದು ಮಕ್ಕಳನ್ನ ಇದ್ ಮಾಡುವಂತಹ ರೀತಿ ಮಕ್ಕಳು ಗ್ರೋತ್ ಟೈಮಲ್ಲಿ. ಅಕಸ್ಮಾತ್ ಈಗ ದೊಡ್ಡವ್ರು ಇರ್ತಾರೆ, ದೊಡ್ಡವರಾದಂತಹ ಸಂದರ್ಭ ನಾನು ಗ್ರೋತ್ ಆಗ್ತಾ ಇಲ್ಲ, ಇದ್ದಂಗೆ ಇದ್ದೀನಿ, ನನ್ನ ಜೊತೆ ಇರೋರು ಎಲ್ಲೋ ಹೋಗಿದ್ದಾರೆ, ಏನೋ ಮಾಡಿದ್ದಾರೆ, ನಂಗೆ ದುಡ್ಡು ಮಾಡೋದಕ್ಕೂ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು, ಜೀವನ ಎಲ್ಲಿಗೆ ಹೋಗ್ತಾ ಇದೆ, ಏನಾಗ್ತಾ ಇದೆ ಅನ್ನುವಂಥ ಚಿಂತೆ ಅವರಲ್ಲಿ ಕಾಡ್ತಾ ಇರತ್ತೆ.
ಖಂಡಿತ ಖಂಡಿತ. So basically this is what madam, the person who really know about their strengths, skills, intelligence, core ಕ್ವಾಲಿಟಿನ ತಿಳ್ಕೊಂತಾರಲ್ಲ, ಅವ್ರ ಲೈಫಲ್ಲಿ ಗ್ರೋತ್ ನ್ಯಾಚುರಲ್ ಆಗುತ್ತೆ ಮೇಡಮ್.
ಹ್ಮ್
ಇದೆಲ್ಲ ತಿಳ್ಕೊಂಡ್ರೇನೆ ಉದ್ಧಾರ ಆಗದ ಅಂತ ಒಂದು ಚಿಕ್ಕ ಪ್ರಶ್ನೆ ಎಲ್ರಿಗೂ ಬರುತ್ತೆ.
ಹ್ಮ್
ಗೊತ್ತಾಗ್ಲೇಬೇಕು. ಇದನ್ನ ಗೊತ್ತು ಮಾಡ್ಕೊಂಡಿರೋರು ಗ್ರೋತ್ನ ಎಂಜಾಯ್ ಮಾಡ್ತಿದ್ದಾರೆ, ಗ್ರೋತ್ನ ಎಂಜಾಯ್ ಮಾಡ್ತಿರೋರು ರೆಕಗ್ನಿ ರೆಕಗ್ನೇಷನ್ನ ಗೇನ್ ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಯಾರಿಗೆ ರೆಕಗ್ನೇಷನ್ ಇದೆ ಅವ್ರು ಮಾತ್ರ ಮನಿ ಮಾಡ್ತಿದ್ದಾರೆ ಮೇಡಮ್, ಇಲ್ಲಾಂದ್ರೆ ಲಿಮಿಟೆಡ್ ಅಮೌಂಟ್ ಮನಿ ಅವ್ರಿಗೆ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
This something we must know about our strengths ಅಂತ. ಇನ್ನೂ ಒಂದು beautiful ideology I want to explain here. The person is really failing to use their strength ಅಂತ ಇರೋ ವ್ಯಕ್ತಿ ಏನು ಮಾಡ್ತಾನಂದ್ರೆ ಲೈಫಲ್ಲಿ ಯಾವಾಗಲೂ ಅಪ್ಸೆಟ್ ಆಗ್ತಾ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಪ್ಸೆಟ್ ಆದಮೇಲೆ ಅದು ಇರಿಟೇಷನಿಗೆ ಕನ್ವರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಇರಿಟೇಷನಿಗೆ ಕನ್ವರ್ಟ್ ಆಗಿ ಅದು ಆ್ಯಂಗರ್ ಆಗಿ ಕನ್ವರ್ಟ್ ಆಗೋಗ್ಬಿಡುತ್ತೆ. ಸೊ ಎಷ್ಟೋ ಜನರಿಗೆ ಈ ವಿಷಯಗಳು ಗೊತ್ತಿರಲ್ಲ. ಆ್ಯಂಗರ್ ಇರುವಂಥ ವ್ಯಕ್ತಿಗಳಿಗೆ ತುಂಬ ಜಾಸ್ತಿ ಹೆಡ್ಡೇಕ್ ಬರ್ತಾ ಇರುತ್ತೆ.
ಹ್ಮ್
ಅವ್ರಿಗೆ ಪ್ರಾಪರ್ ಡೈಜೆಷನ್ ಆಗ್ತಿರಲ್ಲ, ಅವ್ರಿಗೆ ಅದು ಬಿ ಪಿ ಆಗಿನೂ ಕನ್ವರ್ಟ್ ಆಗಿಬಿಡುತ್ತೆ, ಆಮೇಲೆ ಸ್ಟ್ರೋಕ್ ಆಗಿನೂ ಕನ್ವರ್ಟ್ ಆಗುತ್ತೆ. ಸೊ ಈ ಥರ ಇನ್ಸೋಮೀನಿಯಾ ಅಂತ ಕರಿತೀವಿ, ಅಂದರೆ ನಿದ್ದೆ ಬರದೇ ಇರುವಂತಹ ಒಂದು ಕ್ವಾಲಿಟಿನೂ ಇದರಿಂದನೇ ಬಿಲ್ಡ್ ಆಗುತ್ತೆ. ಅಂದರೆ ತನ್ನಲ್ಲಿರುವಂತಹ ಸಾಮರ್ಥ್ಯಗಳನ್ನ ಸರಿಯಾಗಿ ಬಳಕೆ ಮಾಡ್ಕೊಳಕ್ಕಾಗದೆ ಫೇಲ್ ಆಗ್ತಿರುವಂಥ ವ್ಯಕ್ತಿನೂ ಪ್ರಾಬ್ಲಮ್ ಅಲ್ಲಿದ್ದಾರೆ. Because he or she always feels that ನನ್ನ ಹತ್ರ ಎಲ್ಲ ಇದೆ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಹತ್ರ ಎಲ್ಲ ಇದೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅವ್ರಿಗೆ ಅವರೇ ತುಂಬ ಕೋಪಗಳನ್ನ ಕ್ರಿಯೇಟ್ ಮಾಡಿಕೊಂಡು ಅದು ಹೆಲ್ತ್ ಇಶ್ಯೂ ಆಗಿ ಕನ್ವರ್ಟ್ ಆಗ್ತಿದೆ. ಅಂದರೆ ಯಾರಿಗೆ ಇವತ್ತು ಬಿ ಪಿ ಅಥವಾ ಹೆಡ್ ಏಕ್ ಇರ್ಬೋದು ಅಥವಾ ಡೈಜೆಷನ್ ಆಗ್ತಿಲ್ಲ, ಈ ಥರದವರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಯೂನಿಕ್ ಟ್ರೂತ್ನ ಭೇಟಿ ಮಾಡಲೇಬೇಕು.
ಶುಗರ್ ಆಗಿರ್ಬೋದು, ಹೆಡ್ಏಕ್. ಹ್ಮ್ ಹ್ಮ್
ಇದೆಲ್ಲ ಮೆಡಿಕೇಶನ್ ತಗೊಂಡು ಸಾರ್ಟ್ ಔಟ್ ಆಗುತ್ತೆ ಅಂದ್ರೆ ಆ ಒಂದು ವಾರಕ್ಕೆ ಹದಿನೈದು ದಿನಕ್ಕೆ ಸಮಾಧಾನ ಕೊಡುತ್ತೆ ಅಷ್ಟೇ.
ಹ್ಮ್
ಬಟ್ ಆ ಹುಟ್ರು ಗುಣ ಸುಟ್ರು ಹೋಗಲ್ಲ ಅಲ್ಲ, ಆ ಸ್ಟ್ರೆಂತ್ ನಿಮ್ಮ ಹತ್ರ ಯಾವತ್ತೂ ಇದ್ದೇ ಇರುತ್ತೆ. ನಿಮ್ಮ ಪಪ್ಪ ಅಮ್ಮ ಪನಿಷ್ಮೆಂಟ್ ಕೊಟ್ಟು ಅದು ಕೆಳಗಡೆ ಹೋಗಿರ್ಬೋದು, ನೀವು ಚೆನ್ನಾಗಿ ಓದಿಲ್ಲ, ಒಳ್ಳೆ ಊರಲ್ಲಿಲ್ಲ ಅಂತೇಳಿ ಅದು ಚೆನ್ನಾಗಿ ಕೆಳಗಡೆ ಹೋಗಿರ್ಬೋದು. That's the reason ನಾವು ಯೂನಿಕ್ ಟ್ರೂತಲ್ಲಿ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ವಿ.
ಹ್ಮ್ ಹ್ಮ್
ಸೊ ಯಾರಿಗೆಲ್ಲ ತನ್ನ ಬಗ್ಗೆ ತಾನು ತಿಳ್ಕೊಳ್ಬೇಕು ಅಥವಾ ಈ ಒಂದು ಸೈನ್ಸ್ ಬಗ್ಗೆ ಇನ್ನೊಬ್ರಿಗೆ ಹೇಳ್ಕೊಡ್ಬೇಕಂತ ಅನ್ಸುತ್ತೆ, ಅವರೆಲ್ಲ ಯೂನಿಕ್ ಟ್ರೂತ್ ಬಂದು ಈ ಒಂದು ಸಬ್ಜೆಕ್ಟ್ನ ಕಲಿಬೋದು. fingerprint analysis ಯಾವ ಥರ ವರ್ಕ್ ಆಗುತ್ತೆ, ನಾನು ಯಾವ ಥರ ಕೌನ್ಸಿಲರ್ ಆಗಿ ಇನ್ನೊಬ್ಬರಿಗೆ ಮುರಳಿ ಥರ ಅಥವಾ ಮುರಳಿ ಟೀಮ್ ಥರ ಇನ್ನೊಬ್ರಿಗೆ ಎಜುಕೇಟ್ ಮಾಡ್ಬೇಕಂತ ಆಸೆ ಇರುತ್ತೆ, ಅವರು ಕೂಡ ಯೂನಿಕ್ ಟ್ರೂತಿಗೆ ಬರ್ಬೋದು,
ಅಂದ್ರೆ ಯೂನಿಕ್ ಟ್ರೂತ್ ಅಲ್ಲಿ ಬಂದು ಹಾ ಕಲ್ತ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇದೆ.
ಅವಕಾಶ ಇದೆ. ಈ ಥರ ಈಗ ಆ ರೀತಿಯಾದಂಥ ಒಂದು ಮಾಡೆಲ್ನ ಡೆವಲಪ್ ಮಾಡಿದ್ವಿ. ಸೊ this is something, ಒಬ್ಬ ವ್ಯಕ್ತಿ ತನ್ನ ಸ್ಟ್ರೆಂತ್ನ ಯೂಸ್ ಮಾಡ್ಕೊಂಡಿಲ್ಲ ಅಂದ್ರೆ ಸ್ಟ್ರೆಂತ್ಗೆ ಹೋಗ್ತಾನೆ, ತನ್ನ ಸ್ಟ್ರೆಂತ್ನ ತಿಳ್ಕೊಂಡಿಲ್ಲ ಅಂದ್ರೆ ಸ್ಟ್ರೆಸ್ಗೆ ಹೋಗ್ತಾನೆ.
hmm hmm ಹ್ಮ್ ಹ್ಮ್ ಹ್ಮ್
ಸೊ ಇದೆರಡೂ ಕೂಡ ಡಿಪ್ರೆಷನ್ಗೆ ಕಾರಣ ಆಗಿರುವಂಥ ಮುಖ್ಯ ವಿಚಾರಗಳು.
ಹ್ಮ್ ಹ್ಮ್. ಇನ್ನು ಕೊನೆಯದಾಗಿ ಈಗ ಮನಿ ಅಂತ ನೀವು ಹೇಳ್ತಾ ಇದ್ರಿ. ಆಲ್ಮೋಸ್ಟ್ ದೊಡ್ಡವರಾದಂತಹ ಸಂದರ್ಭದಲ್ಲಿ ಮನಿ, ಮನೆ, ಮಡದಿ ಅನ್ನುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಲ್ಲಿ ಪ್ರಾಮುಖ್ಯತೆಯನ್ನ ಕೊಡುವಂತಹದ್ದು ಅವ್ರು ಹೆಚ್ಚಾಗಿ ಮನಿಗೆ ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ಇದು ಕೂಡ ಅವರ ಡಿಪ್ರೆಷನ್ಗೆ ಅಥವಾ ಆಂಗ್ಸೈಟಿಗೆ ಕಾರಣ ಆಗುತ್ತೆ ಅನ್ನುವಂಥ ಚಿಂತನೆಯಲ್ಲಿ ನೀವು ಹೇಳ್ತಾ ಇದ್ರಿ. ಯೂನಿಕ್ ಟ್ರೂತ್ ಇದ್ರ ಬಗ್ಗೆ ಅವ್ರಿಗೆ ಸಲಹೆಯನ್ನ ನೀಡೋದಾದ್ರೆ ಅಂತ ಅವ್ರಿಗೆ ಕೊನೆಯದಾಗಿ.
So basically there are two category of people, madam. Uh, People always focus on growth, recognition and money part. ಇನ್ನು ಕೆಲವೊಬ್ಬರು ಸ್ಯಾಟಿಸ್ಫ್ಯಾಕ್ಷನ್, ಹ್ಯಾಪಿನೆಸ್ ಮತ್ತು ಪೀಸ್ ಕಡೆ ಫೋಕಸ್ ಮಾಡ್ತಿರ್ತಾರೆ. ಒಂದೇ ಮನೇಲಿ ಈ ಥರ ಎರಡು ವಿಭಿನ್ನ ವ್ಯಕ್ತಿತ್ವಗಳಿದ್ರೆ ಅಲ್ಲಿ ಒಬ್ಬರು ಗ್ಯಾರಂಟಿ ಡಿಪ್ರೆಷನಲ್ಲಿ ಇರ್ತಾರೆ. ಬಟ್ ಇಬ್ಬರೂ ಕೂಡ ತಮ್ಮ ಸಾಮರ್ಥ್ಯಗಳನ್ನ ತಿಳ್ಕೊಂಡ್ರೆ ಇವ್ರು ಅವ್ರಿಗೆ ಸಪೋರ್ಟಿವ್ ಆಗಿರ್ಬೋದು, ಅವ್ರು ಇವ್ರಿಗೆ ಸಪೋರ್ಟಿವ್ ಆಗಿರ್ಬೋದು. ಇದು ಪೇರೆಂಟ್ಸ್ ಅಥವಾ ಚೈಲ್ಡ್ ಆದರೂ ಆಗಿರ್ಬೋದು, ಇಲ್ಲ ಹಸ್ಬೆಂಡ್ ಆ್ಯಂಡ್ ವೈಫ್ ಆದರೂ ಆಗಿರ್ಬೋದು, anybody in that relationship patterns ಅಲ್ಲಿ ಈ ಥರ ಮೇಜರ್ ಆಗಿ ನಮ್ಮ ಲೈಫಲ್ಲಿ ಏನೋ ಒಂದು ನೀಡ್ ಇರುತ್ತೆ, ಅದು ಫುಲ್ಫಿಲ್ಮೆಂಟ್ ಆದರೆ ನಮ್ಗೆ ಯಾವತ್ತೂ ಡಿಪ್ರೆಷನ್ಗೆ ಹೋಗಲ್ಲ ಮೇಡಮ್. ಅಂದ್ರೆ ಯೂನಿಕ್ ಟ್ರೂತಲ್ಲಿ ಅಲ್ಟಿಮೇಟ್ ಆಗಿ ನಾವೇನು ಮಾಡ್ತೀವಿ ಅಂದ್ರೆ ನಿಮ್ಮ ನ್ಯಾಚುರಲ್ ಟ್ಯಾಲೆಂಟ್ನ ಯಾವ ಥರ ಯೂಸ್ ಮಾಡಿಕೊಂಡು ಯಾವುದೂ ಮೆಡಿಕೇಶನ್ಸ್ ಇಲ್ಲದೆ ನಿಮ್ಮ ಲೈಫಲ್ಲಿ ಯಾವಾಗಲೂ ಸಂತೋಷವಾಗಿ ಪೀಸ್ಫುಲ್ ಆಗಿ ಹೆಂಗಿರಕ್ಕೆ ಸಾಧ್ಯ ಅಂತ ನಾವು ಗೈಡ್ ಮಾಡ್ತೀವಿ.
ಓಕೆ, ಇವತ್ತಿನ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿ, ಅದರಲ್ಲೂ ಫಿಂಗರ್ ಪ್ರಿಂಟ್ ಇಂದ ಇಷ್ಟೆಲ್ಲ ಆ, ತುಂಬಾ ಸುಲಭವಾದಂತಹ ನಾವು ದಾರಿಯನ್ನ ಕಂಡಿಡ್ಕೊಳ್ಬಹುದು ಅನ್ನುವಂಥದ್ರ ಕುರಿತಾಗಿ ನಮ್ಮ ವೀಕ್ಷಕರಿಗೆ ತುಂಬಾ ಸಮರ್ಥವಾಗಿ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಧನ್ಯವಾದ.
ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ಯೂನಿಕ್ ಟ್ರೂತ್ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಆರೋಗ್ಯಕರ ಮಾಹಿತಿಗಾಗಿ ನೋಡ್ತಾ ಇರಿ ayush TV.